ಸರ್ ನೋಡಿ, ನಮ್ಮ ಯು ಪಿ ಎಸ್ ಇಂದ ಮಿಕ್ಸಿ ಮತ್ತು ಗ್ರೈಂಡರ್ ಆನ್ ಮಾಡ್ತೀನಿ ನೋಡಿ. ಇದು ನೋಡಿ ಮಿಕ್ಸಿ ಆನ್ ಆಯಿತು, ಇದು ನೋಡಿ ಗ್ರೈಂಡರ್ ಆನ್ ಆಯಿತು. ಪಾಯಿಂಟ್ ಫೈವ್ ಎಚ್ ಪಿ ಮೋಟ್ರನ್ನ ನಾನು ವಿತೌಟ್ ನಾಯ್ಸ್ ಹೇಗೆ ರನ್ ಮಾಡ್ತೀನಿ ನೋಡಿ ಸರ್. ಜಸ್ಟ್ ನೀವು ಒಂದು ಬಟನ್ ಆನ್ ಮಾಡಿ ಸರ್, ನೀರು ಬಂತು. ಇದು ನಿಮ್ಗೆ ಎತ್ಕೊಳ್ಳಿ ಸರ್, ಕ್ಯಾರಿ ಮಾಡ್ಕೊಂಡು ಹೊರಟೋಗಿ ಸರ್, ಎಲ್ಲಿಗೆ ಬೇಕೋ ನೀವು ತೊಗೊಂಡೋಗಿ. ನೋಡಿ, ನಮ್ಮ ಯು ಪಿ ಎಸ್ನ ಯೂಸ್ ಮಾಡಿ ಡ್ರಿಲ್ಲಿಂಗ್ ಕೂಡ ಮಾಡ್ಬೋದು. ನಾನು ನಿಮ್ಗೆ ಒಂದು ಡೆಮೋ ತೋರಿಸ್ತೀನಿ ನೋಡಿ. ನಮ್ಮ ಯು ಪಿ ಎಸ್ಸಿಂದ ನೀವು ಬ್ಲೋವರ್ ಕೂಡ ಆನ್ ಮಾಡ್ಬೋದು. ನನ್ನ ಹೆಸರು ಅಭಿಷೇಕ್ ಅಂತ, ನಾನು ಟರ್ನಾನ್ ಎನರ್ಜಿ ಸಂಸ್ಥೆಯಿಂದ ಮಾತಾಡ್ತಾ ಇದ್ದೀನಿ. As a Karnataka regional manager ಆಗಿ ಮಾತಾಡ್ತಾ ಇದ್ದೀನಿ. ಬನ್ನಿ, ನಿಮಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡ್ತೀನಿ ಸರ್. ನಮ್ಮ ಕಂಪ್ನಿಯಲ್ಲಿ ನಿಮಗೆ ಎಲ್ಲ ಥರದ ಹೋಮ್ ಇನ್ವರ್ಟರ್ಸ್ ಆಗಿರ್ಬೋದು, ಸ್ಟ್ರೀಟ್ ಇನ್ವರ್ಟರ್ಸ್ ಆಗಿರ್ಬೋದು, ಕಮರ್ಷಿಯಲ್ ಪರ್ಪಸ್ ಆಗಿರ್ಬೋದು, ಎಲ್ಲ ಪರ್ಪಸ್ಗೂ ನಮ್ಮ ಹತ್ರ ನಿಮಗೆ ಇನ್ವರ್ಟರ್ಗಳು ಅವೈಲೇಬಲ್ ಇದೆ ಸರ್. ಇವತ್ತು ನಿಮಗೆ ಬನ್ನಿ ನಮ್ಮ ಫ್ಯಾಕ್ಟ್ರಿ ಔಟ್ಲೆಟ್ ತೋರಿಸ್ತೀನಿ. ಇದರಲ್ಲಿ ನಿಮಗೆ ಎಲ್ಲ ಥರದ ಪ್ರಾಡಕ್ಟ್ಗಳು ಅವೈಲಬಿಲಿಟಿ ಇದೆ, ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬೀದಿ ಬದಿ ವ್ಯಾಪಾರಿಗಳಿಗೆ ಯೂಸ್ ಮಾಡುವಂಥ product without any current charges sir. ಅವರಿಗೆ ಯಾವುದೇ ರೀತಿ ಕರೆಂಟ್ ಖರ್ಚಿಲ್ದಿರ ಯೂಸ್ ಮಾಡ್ಕೊಂಡು ಹೋಗುವಂಥ ಪ್ರಾಡಕ್ಟ್ ಕೂಡ ಇದೆ. ಬನ್ನಿ ತೋರಿಸ್ತೀನಿ ಸರ್. ಸರ್ ಇದು ನೋಡಿ, ಇದು ನಿಮಗೆ ಬೀದಿ ಬದಿ ವ್ಯಾಪಾರಿಗಳಿಗೆ ಯೂಸ್ ಮಾಡುವಂಥ ಒಂದು ಕಂಪ್ಲೀಟ್ ಪ್ರಾಡಕ್ಟ್ ಆಗಿದೆ. ಇದೀಗ ನೀವು ರೋಡ್ ಸೈಡ್ ಬಜ್ಜಿ ಹಾಕ್ತಾ ಇರ್ತಾರೆ, ಬೋಂಡ ಹಾಕ್ತಾ ಇರ್ತಾರೆ, ಸಂಜೆ ಆರು ಗಂಟೆ ಮೇಲೆ ನಿಮ್ಮ ಶಾಪ್ ಓಪನ್ ಮಾಡ್ತೀರಾ, ರಾತ್ರಿ ಹತ್ತು ಗಂಟೆವರೆಗೆ ಓಪನ್ ಇಟ್ಕೊಂಡಿರ್ತೀರಾ. ಅಂಥ ಟೈಮಲ್ಲಿ ನಿಮ್ಗೆ ಯಾವುದೇ ರೀತಿ ಪವರ್ ಇಲ್ಲ ಅನ್ನೋಂಥ ಯೋಚನೆನೇ ಬೇಡ ಸರ್. ಇದು ನಿಮಗೆ ಈ ಪ್ರಾಡಕ್ಟ್ ತಗೊಳ್ಳಿ, ಕಂಪ್ಲೀಟಾಗಿ ನಿಮ್ಗೆ ಇದ್ರ ಜೊತೆ ನಾವು ಮೂರು ಬಲ್ಬ್ ಕೊಡ್ತೀವಿ. ಸೊ ಪ್ಲಸ್ ಇದು ಸೋಲಾರ್ ಪ್ಯಾನಲ್ ಇರುತ್ತೆ. ಸೋಲಾರ್ ಪ್ಯಾನಲಿಂದ ನೀವು ಯೂಸ್ ಮಾಡ್ಕೊಂಡು ಇದನ್ನ ಚಾರ್ಜ್ ಕೂಡ ಮಾಡ್ಕೋಬೋದು. ಪ್ಲಸ್ ಏನಪ್ಪ ಅಂದರೆ ನೀವು ಜಸ್ಟ್ ನೋಡಿ, ಇದು ಒಂದು ಬಟನ್ ಆನ್ ಮಾಡೋದ್ರಿಂದ ನಿಮಗೆ ಮೂರು ಲೈಟ್ಸ್ ಆನ್ ಆಗುತ್ತೆ ಸರ್ ಇದರಲ್ಲಿ. ಸೊ ಇದೇನಾಗುತ್ತೆ ಅಂದರೆ ನಿಮಗೆ ಒಂದು ಲೈಟ್ ಯೂಸ್ ಮಾಡ್ತೀರಾ ಅಂದರೆ ಲೈ ನೀವೀಗ ಬೀದಿ ಬದಿ ವ್ಯಾಪಾರಿಗಳು ಇರ್ತೀರ ಸರ್, ನಿಮಗೆ ಒಂದು ಲೈಟ್ ಸಾಕಾಗುತ್ತೆ. ಅವಾಗ ಏನಾಗುತ್ತೆ, ಇದು ಒಂದು ಲೈಟ್ ಯೂಸ್ ಮಾಡಿದ್ರೆ ನಿಮಗೆ ಅಪ್ ಟು ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಬ್ಯಾಕಪ್ ಬರುತ್ತೆ ಸರ್. ಸೊ ಒಂದು ದಿವಸ ನೀವು ಯಾವುದೇ ರೀತಿ ಕರೆಂಟ್ ಖರ್ಚು ಇಲ್ದಿರ, ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇಲ್ದಿರ ನೀವು ಆರಾಮಾಗಿ ಯೂಸ್ ಮಾಡ್ಕೊಂಡು ಹೋಗ್ಬೋದು ಸರ್. ಇದು ನಿಮಗೆ ನೋಡಿ ಸೋಲಾರ್ ಪ್ಲೇಟ್ ಬರುತ್ತೆ. ಇದನ್ನು ನೀವು ಅಂಗಡಿ ಮೇಲೆ ಹಾಕೋಬೋದು, ಇಲ್ಲ ಮನೇಲಿ ಇಟ್ಕೋಬೋದು. ಮನೇಲಿ ಇಟ್ಕೊಂಡು ನೀವು ಮನೇಲಿ ಚಾರ್ಜ್ ಮಾಡ್ಕೊಬೋದು, ಸಂಜೆ ನೀವು ಅಂಗಡಿಯಲ್ಲಿ ಯೂಸ್ ಮಾಡ್ತೀರಾ ಅಂದರೆ ಯೂಸ್ ಮಾಡ್ಕೊಂಡು ಹೋಗ್ಬೋದು ಸರ್. ಆ ಥರ ಯೂಸ್ ಆಗುತ್ತೆ ಸರ್. ಅದನ್ನೆಲ್ಲ ನಿಮ್ಗೆ ಒಂದು ಬಲ್ಬ್ ಯೂಸ್ ಮಾಡ್ತೀರಾ ಅಂದರೆ, ಈಗ ಅಂಗಡಿಯಲ್ಲಿ ನೀವು ಜಾಸ್ತಿ ಬಲ್ಬ್ ಯೂಸ್ ಮಾಡ್ಲಿಕ್ಕೆ ಹೋಗಲ್ಲ, ಒಂದು ಬಲ್ಬ್ ಯೂಸ್ ಮಾಡ್ತೀರಾ ಅಂದರೆ ನಿಮಗೆ ಇಪ್ಪತ್ನಾಲ್ಕು ಗಂಟೆ ಕಂಪ್ಲೀಟ್ ಬ್ಯಾಕಪ್ ಬರುತ್ತೆ ಸರ್. ಸರ್ ಇದರಲ್ಲೇ ನಿಮ್ಗೆ ಸ್ವಲ್ಪ ಅಪ್ಗ್ರೇಡೆಡ್ ಬರುತ್ತೆ ಅಂದರೆ ಒಂದು ಕಾಂಬೋ ಪ್ರಾಡಕ್ಟ್ ಬರುತ್ತೆ ನಮ್ಮದು. ಇದರಲ್ಲಿ ಏನಾಗುತ್ತಪ್ಪ ಅಂದರೆ ಸೇಮ್ ಸೋಲಾರ್ ಪ್ಯಾನಲ್ ಯೂಸ್ ಮಾಡ್ಕೋತೀರಾ. ಸೊ ಇದರಲ್ಲಿ ನಿಮಗೆ ಅಡಿಷ್ನಲ್ ಬೆನಿಫಿಟ್ ಏನಪ್ಪ ಅಂದರೆ ಜೊತೆ ಒಂದು ಫ್ಯಾನ್ ಕೂಡ ನಾವು ನಿಮಗೆ ಫ್ರೀಯಾಗಿ ಕೊಡ್ತೀವಿ ಸರ್. ಇದು ನಿಮಗೆ ಕಾಂಬೋ ಪ್ರಾಡಕ್ಟ್ ಕಂಪ್ಲೀಟ್ಲಿ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಪ್ಲಸ್ ನಿಮಗೆ ಅಡಿಷ್ನಲ್ ಬೆನಿಫಿಟ್ ನೋಡಿ ಸರ್, ಇಲ್ಲಿ ಬನ್ನಿ. ಇದರಲ್ಲಿ ನೋಡಿ ನಿಮಗೆ ಒಂದು ಮೊಬೈಲ್ ಪೋರ್ಟ್ ಇದೆ. ಇದರಲ್ಲಿ ಏನಾಗುತ್ತೆ ಅಂದರೆ ನೀವು ಮೊಬೈಲ್ ಚಾರ್ಜರ್ ಕೂಡ ಇದನ್ನ ಯೂಸ್ ಮಾಡ್ಕೋಬೋದು. ಇದ್ರ ಜೊತೆಗೆ ನಾವು ನಿಮಗೆ ಎರಡು ಬಲ್ಬ್ ಕೊಡ್ತೀವಿ, ಬಲ್ಬ್ನ ಯೂಸ್ ಮಾಡ್ಕೊಂಡು ಹೋಗ್ಬೋದು ಸರ್. ಇದರಲ್ಲೂ ಸೇಮ್ ಬರುತ್ತೆ ನಿಮಗೆ, ಒಂದು ಬಲ್ಬ್ ಯೂಸ್ ಮಾಡಿದ್ರೆ almost twenty four hours backup ಬರುತ್ತೆ ಸರ್ ನಿಮಗೆ. ಇದೇ ಇದನ್ನು ಕೂಡ ನೀವು ಸೋಲಾರ್ ಪ್ಯಾನಲ್ ಯೂಸ್ ಮಾಡಿ ಚಾರ್ಜ್ ಮಾಡ್ಕೋಬೋದು. ಅಂಗಡಿ ಆಗಲಿ ಅಥವಾ ಚಿಕ್ಕ ಚಿಕ್ಕ ಅಂಗಡಿಗಳು, ಮನೆಗಳಾಗಲಿ, ಅದಕ್ಕೆ ನೀವು ಬ್ಯಾಚುಲರ್ಸ್ ಇರ್ತಾರೆ, ಅವ್ರಿಗೆ ಬರೀ ಲೈಟ್ ಮಾತ್ರ ಅವಶ್ಯಕತೆ ಇರುತ್ತೆ, ಅಂಥವ್ರಿಗೆ ನೀವು ಇದನ್ನ ಯೂಸ್ ಮಾಡ್ಕೊಂಡು ಹೋಗ್ಬೋದು ಸರ್. ಇದು ಫ್ಯಾನ್ ನೋಡಿ, ನಿಮಗೆ ಜಸ್ಟ್ ಇದರಲ್ಲಿ ಒಂದು ಕನೆಕ್ಷನ್ ಕೊಟ್ಟಿರ್ತೀವಿ. ಅದೇ ಥರ ನೀವು ಇದನ್ನ ಫ್ಯಾನ್ ಇದಕ್ಕೆ ಕನೆಕ್ಟ್ ಮಾಡಿದ್ರೆ ಇಲ್ಲಿ ನಿಮಗೆ ಸ್ವಿಚ್ ಇರುತ್ತೆ. ಸೊ ಫ್ಯಾನ್ ಆನ್ ಮಾಡಿದ್ರೆ ಆಟೋಮೆಟಿಕ್ಲಿ ನಿಮಗೆ ಫ್ಯಾನ್ ವರ್ಕ್ ಆಗುತ್ತೆ. ಸೋಲಾರ್ ಪ್ಯಾನಲ್ ಇದೆ ಸರ್ ನಿಮಗೆ ನೋಡಿ, ಇದು ಕಂಪ್ಲೀಟ್ ಯೂನಿಟ್ ಚಾರ್ಜ್ ಆಗುತ್ತೆ. ನೀವು ಪ್ಯಾನಲ್ ರನ್ ಮಾಡ್ತಿದ್ದಾಗ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ, ಕಂಪ್ಲೀಟ್ ನೀವು ಫ್ಯಾನ್ನ ಇದರಲ್ಲಿ ರನ್ ಮಾಡ್ಕೋಬೋದು. ಇನ್ ಕೇಸ್ ಆಫ್ ನೀವು ಸಂಜೆ ಪ್ಯಾನಲ್ ಕನೆಕ್ಷನ್ ಇರೋದಿಲ್ಲ ಅಂದರೆ ಆವಾಗ ಮಾತ್ರ ಇದು ನಿಮಗೆ ಬ್ಯಾಟ್ರಿಯಲ್ಲಿ ಸ್ಟೋರ್ ಆಗಿರುತ್ತೆ, ಆ ಸ್ಟೋರೇಜ್ನ ನೀವು ಯೂಸ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದಾಗುತ್ತೆ. ಈಗ ನೋಡಿ, ಕೆಲವರು ಏನು ಮಾಡ್ತಾರೆ, ಜಸ್ಟ್ ಇದು ಟ್ರಾವೆಲ್ ಪರ್ಪಸ್ ಯೂಸ್ ಮಾಡ್ತೀನಿ, ಮನೇಲಿ ಸೋಲಾರ್ ಪ್ಯಾನಲ್ ಹಾಕೋ ಇದು ಇರೋದಿಲ್ಲ, ಅಂಥ ಟೈಮಲ್ಲಿ ನೀವು ಇದನ್ನ ಯೂಸ್ ಮಾಡ್ಕೋಬೋದು ಸರ್. ಇದು ವಿತ್ ಹ್ಯಾಂಡಿ ಮಾಡಲ್ ಬರುತ್ತೆ ನಿಮಗೆ ಇದು. ಇದನ್ನು ನಿಮಗೆ ಒಂದು ಕಿಲೋ ವ್ಯಾಟ್ ತನಕ ಯೂಸ್ ಮಾಡ್ಕೋಬೋದು. ನೀವೀಗ ನಿಮ್ಮ ಮನೇಲಿ ಇ ವಿ ಬೈಕ್ ಇದೆ ಅಂದರೆ ಇ ವಿ ಬೈಕ್ನ ಚಾರ್ಜ್ ಮಾಡ್ಕೋಬೇಕು, ಅಥವಾ ನೀವೆಲ್ಲ ಸಡನ್ನಾಗಿ ಹೊರಗಡೆ ಹೋಗಿರ್ತೀರ, ಒಂದು ಟ್ರಾವೆಲ್ ಆಗಿರ್ತೀರ, ನೀವು ಫುಡ್ ಬ್ಲಾಗ್ ಮಾಡ್ತಾ ಇರ್ತೀರ, ಅಂಥ ಟೈಮಲ್ಲಿ ನೀವು ಇದನ್ನ ಹೊರಗಡೆ ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು ಸರ್. ಕ್ಯಾರಿ ಮಾಡಿ ನೀವು ಇದನ್ನ ಯೂಸ್ ಮಾಡ್ಬೋದಾಗಿರುತ್ತೆ. ಇದರಲ್ಲೇ ನಿಮಗೆ ಸ್ವಲ್ಪ ದೊಡ್ಡದು ಹೋಗ್ತೀರಾ ಅಂದರೆ ಸರ್ ನೋಡಿ, ಇದು ನಿಮಗೆ ಚಿಕ್ಕ ಚಿಕ್ಕ ಅಂಗಡಿಗಳಿರುತ್ತಲ್ಲ ಅದಕ್ಕೆ ಯೂಸ್ ಮಾಡ್ಕೋತೀರ ಅಂದರೆ ವಿತ್ ಸೋಲಾರ್ ಪ್ಯಾನಲ್. ನೀವು ಇದಕ್ಕೆ ಸೋಲಾರ್ ಪ್ಯಾನಲ್ ಕೂಡ ಕಲೆಕ್ಟ್ ಮಾಡ್ಕೋಬೋದು, ಪ್ಲಸ್ ನೀವು ಕರೆಂಟಲ್ಲಿ ಕೂಡ ಇದನ್ನ ನೀವು ಚಾರ್ಜ್ ಮಾಡ್ಕೋಬೋದಾಗುತ್ತೆ. ಇದು ನಿಮಗೆ ಆಲ್ಮೋಸ್ಟ್ ಒಂದು ಚಿಕ್ಕ ಮೆಡಿಕಲ್ ಶಾಪ್ ಆಗಿರ್ಬೋದು ಅಥವಾ ಒಂದು ಅಂಗಡಿ ಇರ್ಬೋದು, ಅದಕ್ಕೆ ನೀವು ಯೂಸ್ ಮಾಡ್ತೀರಾ ಅಂದರೆ ಇದನ್ನ ಸೋಲಾರ್ ಪ್ಯಾನಲ್ ಬಳಸಿ ಕೂಡ ನೀವು ಇದನ್ನ ಯೂಸ್ ಮಾಡ್ಕೋಬೋದಾಗುತ್ತೆ. ಇದು ಅಷ್ಟೇ ಸರ್, ನಿಮಗೆ ಇದರಲ್ಲಿ ನಿಮಗೆ ಕಂಪ್ಲೀಟ್ ರನ್ ಮಾಡ್ತೀರಾ ಅಂದರೆ ನಿಮಗೆ ಒನ್ ಟು ಟೂ ಅವರ್ಸ್ ಕಂಪ್ಲೀಟಾಗಿ ನೀವು ರನ್ ಮಾಡ್ಬೋದು. ಇದಕ್ಕೊಂದು ಫ್ಯಾನ್ ಕನೆಕ್ಷನ್ ಕೊಡ್ಕೊಬೋದು. ಪ್ಲಸ್ ನೀವು ಏನು ಮಾಡ್ತೀರಾ, ಎರಡು ಎರಡು ಲೈಟ್ ಇರುತ್ತೆ ಅಂಗಡಿಯಲ್ಲಿ, ಲೈಟ್ ಕನೆಕ್ಷನ್ ಕೊಡ್ಕೋತೀರಾ, ಒಂದು ಫ್ಯಾನ್ ಇರುತ್ತೆ, ಫ್ಯಾನ್ ಯೂಸ್ ಮಾಡ್ಕೋಬೋದು. ಪ್ಲಸ್ ನಿಮ್ಗೆ ಇದರಲ್ಲಿ ಎಮರ್ಜೆನ್ಸಿ ಅಂತ ಒಂದು ಆಪ್ಷನ್ ಕೂಡ ಕೊಟ್ಟಿರ್ತೀವಿ ಸರ್ ನಾವು. ಇದೇನಾಗುತ್ತೆ ಅಂದರೆ ನಮ್ಮ ಕಡೆಯಿಂದ ನಿಮಗೆ ಒಂದು ಲೈಟು ಮತ್ತು ಒಂದು ಮೊಬೈಲ್ ಪೋರ್ಟ್ ಕೊಟ್ಟಿರ್ತೀವಿ. ಸೊ ಇದರಲ್ಲಿ ಕೂಡ ನೀವು ಮೊಬೈಲ್ ಚಾರ್ಜರ್ನ ಕೂಡ ಯೂಸ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದಾಗುತ್ತೆ ಸರ್. ಪ್ಲಸ್ ನಿಮಗೆ ಏಯ್ಟ್ ಅವರ್ಸ್ ಬ್ಯಾಕಪ್ ಕೂಡ ಬರುತ್ತೆ ಇದರಲ್ಲಿ, ಬರೀ ಲೈಟ್ ಯೂಸ್ ಮಾಡ್ತೀರಾ ಅಂದರೆ. ಇನ್ ಕೇಸ್ ನೀವು ನೋಡಿರ್ತೀರ ಸರ್, ಇಷ್ಟರೊಳಗೆ ಯಾವುದೇ ಯು ಪಿ ಎಸ್ ನಿಮಗೆ ಡೆಡ್ ಆದರೆ ಅದನ್ನು ಮತ್ತೆ ರೀಚಾರ್ಜ್ ಮಾಡೋ ತನಕ ವರ್ಕ್ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಇದರಲ್ಲಿ ನಿಮಗೆ ಸ್ಪೆಷಲ್ ಆಪ್ಷನ್ ಎಮರ್ಜೆನ್ಸಿ ಅಂತ ಕೊಟ್ಟಿರೋದ್ರಿಂದ ಇದರಲ್ಲಿ ನೀವು ಯೂಸ್ ಮಾಡ್ಕೊಂಡು ಒಂದು ಬಲ್ಪ್ ಮತ್ತು ಒಂದು ಲೈಟ್ನ ಯೂಸ್ ಮಾಡಿಕೊಂಡು ಅಪ್ ಟು ಏಯ್ಟ್ ಅವರ್ಸ್ ನೀವು ಯೂಸ್ ಮಾಡ್ಕೋಬೋದಾಗಿರುತ್ತೆ. ಇದರಲ್ಲೇ ಸ್ವಲ್ಪ ದೊಡ್ಡ ಮಾಡಲು ಹೋಗ್ತೀರಾ ಅಂದರೆ ನೋಡಿ ಸರ್, ಇದು two B H K products ಬರುತ್ತೆ. ಈಗ ನಿಮಗೆ ಟೂ ಬಿ ಎಚ್ ಕೆ ಮನೆ ಇದೆ, ಮನೆಗೆ ಸೂಟೇಬಲ್ ಆಗಬೇಕು. ಇದರಲ್ಲಿ ಬೆನಿಫಿಟ್ ಏನಪ್ಪ ಅಂದರೆ ನೋಡಿ, ನಿಮಗೆ ವಿತ್ ವೀಲ್ಸ್ ಕೊಡ್ತೀವಿ ಮತ್ತು ನಿಮಗೆ ಕಾಂಪ್ಯಾಕ್ಟ್ ಡಿಸೈನ್ ಬರುತ್ತೆ. ಇದನ್ನು ನಾವು ಲಿಥಿಯಂ ಫೆರೋಫಾಸ್ಫೇಟ್ ಬ್ಯಾಟ್ರಿ ಯೂಸ್ ಮಾಡಿ ಮಾಡೋದ್ರಿಂದ ನಿಮಗೆ ಕಾಂಪ್ಯಾಕ್ಟ್ ಯೂನಿಟ್ ಬರುತ್ತೆ, ಝೀರೋ ಮೇಂಟೆನೆನ್ಸ್ ಇರುತ್ತೆ ಸರ್ ಕಂಪ್ಲೀಟ್. ಇದರಲ್ಲಿ ಯಾವುದೇ ರೀತಿ ನೀವು ಮೇಂಟೆನೆನ್ಸ್ ಮಾಡಬೇಕು, ಡಿಸ್ಟಿಲ್ ವಾಟರ್ ಹಾಕಬೇಕು, ಅಥವಾ ನೀವು ಈಗ ಇನ್ ಕೇಸ್ ಮನೆ ಬಿಟ್ಟು ಒಂದು ಹದಿನೈದು ದಿವಸ ಮನೆ ಬಿಟ್ಟು ಹೋಗಿರ್ತೀರಾ, ಊರಿಗಿರಿಗೆ ಹೋಗಿರ್ತೀರಾ, ಹಬ್ಬ ಮುಗಿಸ್ ಹಬ್ಬಕ್ಕೆ ಅಂತ ಊರಿಗೆ ಹೋಗಿರ್ತೀರ, ಬಂದಾಗ ಏನು ಮಾಡ್ತಾರೆ, ಅಯ್ಯೋ ನಮ್ಮ ಯೂನಿ ಯೂನಿಟಲ್ಲಿ ಡಿಸ್ ಡಿಸ್ಟಿಲ್ ವಾಟರ್ ಆಗೋಗಿದೆ ಅಥವಾ ಇದಾಗೋಗಿದೆ, ವರ್ಕ್ ಆಗ್ತಿಲ್ಲ ಅಂಥದ್ದೇನು ನಿಮಗೆ ಫೇಸ್ ಮಾಡೋ ಅವಶ್ಯಕತೆನೇ ಇಲ್ಲ ಸರ್. ನೀವೇನಂದರೆ ಪ್ಲಗ್ ಆ್ಯಂಡ್ ಪ್ಲೇ. ಸೊ ಇದನ್ನ ನೀವು ಫಿಫ್ಟೀನ್ ಡೇಸ್ ಆಗಲಿ ಒಂದು ತಿಂಗಳಾಗಲಿ ನೀವು ಮನೆಯಿಂದ ಹೊರಗೆ ಇದ್ರೂ ಇದಾಗಿದ್ರು ಊರಿಗೆ ಹೋಗಿದ್ರು ನೀವು ಡೈರೆಕ್ಟಾಗಿ ಇದನ್ನ ಯೂಸ್ ಮಾಡ್ಬೋದು ಸರ್. ಸರ್ ಅದೇ ಥರ ಬಂದರೆ ನೋಡಿ, ಇದು ನಮ್ಮದು ಕಮರ್ಷಿಯಲ್ ಪರ್ಪಸ್ ಯೂನಿಟ್ಸ್ ಬರುತ್ತೆ. ಇದರಲ್ಲಿ ಏನಾಗುತ್ತಪ್ಪ ಅಂದರೆ ನೀವು commercial two B H K three B H K ಮನೆಗಳಿರುತ್ತೆ, ಮನೆಗಳಿಗೆ ಯೂಸ್ ಮಾಡಬೇಕು. ಅಥವಾ ನೀವು ಒಂದು ಡೈರಿ ಯೂಸ್ ಮಾಡ್ತಾ ಇರ್ತೀರ, ಡೈರಿಯಲ್ಲಿ ಏನಾಗುತ್ತೆ ನಿಮಗೆ ಈವ್ನಿಂಗ್ ಕರೆಂಟ್ ಇರಲ್ಲ, ಅಂಥ ಟೈಮಲ್ಲಿ ನೀವು ಇದನ್ನ ಹಸಿರ ಹಾಲು ಕರಿಯೋಕೆ ಕೂಡ ಇದನ್ನ ಯೂಸ್ ಮಾಡ್ಕೋಬೋದು. ಅಥವಾ ನಿಮ್ಮದು ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಇರುತ್ತೆ, ಮೆಡಿಕಲ್ ಶಾ ಇದಿರುತ್ತೆ, ಅದಕ್ಕೆ ಕೂಡ ನೀವು ಇದನ್ನ ಯೂಸ್ ಮಾಡ್ಕೋಬೋದಾಗಿರುತ್ತೆ. ಇದು ಕಂಪ್ಲೀಟ್ಲಿ ಕಮರ್ಷಿಯಲ್ ಪರ್ಪಸ್ ಬರುತ್ತೆ. ಮತ್ತು ನೋಡಿ ಎಲ್ಲ ಕಾಂಪ್ಯಾಕ್ಟ್ಸ್ ಯೂನಿಟ್ಸ್ ಬರುತ್ತೆ ಸರ್. ನಿಮಗೆ ಇದಕ್ಕೆ ಯೂನಿಟ್ಗೆ ಒಂದು ಸಪ್ರೇಟ್ ಜಾಗ ಇಡಬೇಕು ಅಥವಾ ಮೇಂಟೈನ್ ಮಾಡೋಕ್ಕೆ ಇದಿರಬೇಕು ಅನ್ನೋ ಒಂದು ಯಾವುದೇ ರೀತಿ ಅವಶ್ಯಕತೆ ಇರೋದಿಲ್ಲ. ಎಲ್ಲದೂ ನಿಮಗೆ ಕಾಂಪ್ಯಾಕ್ಟ್ ಯೂನಿಟ್ ಬರುತ್ತೆ. ಇದು ಬ್ಯಾಟ್ರಿ ಯೂನಿಟ್ ಬರುತ್ತೆ, ಇದು ನಿಮಗೆ ಇನ್ವರ್ಟರ್ ಯೂನಿಟ್ ಬರುತ್ತೆ. ನಮ್ಮದು ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ ನಿಮಗೆ ಲೈಫ್ ಟೈಮ್ ಸರ್ವಿಸ್ ಫ್ರೀ ಇರುತ್ತೆ ಸರ್. ಈಗ ಯಾವುದೇ ಕಂಪ್ನಿ ಯೂನಿಟ್ಸ್ ಆದರೂ ನಿಮಗೆ ಲೈಫ್ ಟೈಮ್ ಸರ್ವಿಸ್ ಯಾರೂ ಕೊಡೋದಿಲ್ಲ. ನಾವು ಲೈಫ್ ಟೈಮ್ ಫ್ರೀ ಸರ್ವಿಸ್ ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಕೊಡ್ತೀವಿ. ಎಲ್ಲ ಕಡೆ ನಮ್ಮದು ಬ್ರಾಂಚಸ್ ಇದೆ. ಆಲ್ ಓವರ್ ಕರ್ನಾಟಕ ನಿಮ್ಗೆ ಎಲ್ಲಿ ಬೇಕಾದ್ರೂ ನಾನು ಲೈಫ್ ಟೈಮ್ ಫ್ರೀ ಸರ್ವಿಸ್ ಕೊಡ್ತೀನಿ ಸರ್. ಇದು ನೋಡಿ, ಇದರಲ್ಲೇ ಸ್ವಲ್ಪ ಕಮರ್ಷಿಯಲ್ ಮಾಡಲು ದೊಡ್ಡದಾಗಿ ಬರುತ್ತೆ, ಎಸ್ ಪಿ ಜಿ ಅಂತ ಬರುತ್ತೆ. ಇದು ಸ್ಪೆಷಲ್ ಪವರ್ ಜನರೇಟರ್ಸ್ ಅಂತ ಹೇಳ್ತೀವಿ ನಾವು ಇದನ್ನ. ಇದನ್ನು ನೀವು ವಿಲ್ಲಾಗಳಿಗಾಗಿರ್ಬೋದು ಅಥವಾ ಸಪ್ರೇಟ್ ಅಪಾರ್ಟ್ಮೆಂಟ್ಸ್ ಇರುತ್ತೆ. ಈಗ ಲಿಫ್ಟ್ಗೆ ಒಂದು ಸಪ್ರೇಟ್ ಯೂಸ್ ಮಾಡಬೇಕು. ಈಗ ಕೆಲವರು ಏನು ಮಾಡ್ತಾರೆ, ಈಗ ಗೌರ್ಮೆಂಟಿಂದ ಲಿಫ್ಟಿಗೆ ಯೂಸ್ ಮಾಡಬೇಕು ಅಂದರೆ ನಿಮಗೆ ಇದಕ್ಕೆ ಹೇಳ್ತಾರೆ, ಅಪ್ರೂವಲ್ ಕೇಳ್ತಾರೆ. ಬಟ್ ಇದರಲ್ಲಿ ಯಾವುದೇ ರೀತಿ ಅಪ್ರೂವಲ್ ಬೇಕು ಅನ್ನೋ ಅವಶ್ಯಕತೆ ಇಲ್ಲ ಸರ್. ಯಾಕಂದರೆ ಇದೆಲ್ಲ ಲಿಥಿಯಂ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ನಿಮಗೆ ಎಲ್ಲ ಡೈರೆಕ್ಟ್ಲಿ ಯೂಸೇಬಲ್ ಇರುತ್ತೆ. ಯಾವುದೇ ರೀತಿ ಗೌರ್ಮೆಂಟಿಂದ ಪರ್ಮಿಷನ್ ತಗೋಬೇಕು, ಅಪ್ರೂವಲ್ ತಗೋಬೇಕು ಅನ್ನೋದು ಯಾವುದೂ ನಿಮಗೆ ಅವೈಲಬಿಲಿಟಿ ಅವಶ್ಯಕತೆ ಇರೋದಿಲ್ಲ ಸರ್. ಖಂಡಿತ ಬರೋದಿಲ್ಲ ಸರ್. ಸರ್ವಿಸು ಮತ್ತು ಮೇಂಟೆನೆನ್ಸ್ ಬರೋದಿಲ್ಲ, ಅದು ನಿಮಗೆ ಅಶ್ಯೂರಾಗಿ ಹೇಳ್ತೇನೆ. ಯಾಕಂದರೆ ಇದು ನಿಮಗೆ ಲಿಥಿಯಂ ಫೆರೋಫಾಸ್ಟ್ ಅಂತ ಹೇಳ್ತಾರೆ. ಲಿಥಿಯಂ ಫೆರೋಫಾಸ್ಟ್ ಅಂದರೆ ನೀವು ಜಸ್ಟ್ ಲೈಕ್ ನೋಡಿರುತ್ತೆ ಸರ್, ಈಗ ಎಲೆಕ್ಟ್ರಿಕ್ ವೆಹಿಕಲ್ ಬಗ್ಗೆ ನಿಮ್ಗೆ ಐಡಿಯಾ ಇರುತ್ತಲ್ವ, ಎಲೆಕ್ಟ್ರಿಕ್ ವೆಹಿಕಲ್ ನೋಡಿರ್ತೀರಲ್ಲ, ಎಲೆಕ್ಟ್ರಿಕ್ ವೆಹಿಕಲ್ ಥರನೇ ಇದು ನಿಮಗೆ ವರ್ಕೌಟ್ ಆಗುತ್ತೆ. ಸೊ ಹಂಗಾದ್ರಿಂದ ನಿಮಗೆ ಯಾವುದೇ ರೀತಿ ಮೇಂಟೆನೆನ್ಸು ಅಥವಾ ಇದೊಂದು ಮತ್ತೊಂದು ಬರೋದಿಲ್ಲ ಸರ್. ಸರ್ ಇದು ನಿಮಗೆ up to three H P motor ತನಕ ಯೂಸ್ ಮಾಡ್ಬೋದು sir. One H P, two H P, three H P ಮೋಟ್ರ್ಗಳಿರುತ್ತಲ್ಲ, submersible motor ಅಥವಾ ಸರ್ಫೇಸ್ ಮೋಟ್ರ್ ಯಾವ್ದಾದ್ರು ತೊಗೊಳ್ಳಿ, ನೀವು ಅದಕ್ಕೆ ಇದನ್ನ ಯೂಸ್ ಮಾಡ್ಕೊಂಡು ಹೋಗ್ಬೋದು ಸರ್. ಇದು ಬಂದು ನಿಮಗೆ ಟ್ವೆಂಟಿ ಕಿಲೋ ವ್ಯಾಟ್. ಸೊ ಈಗ ಕಮರ್ಷಿಯಲ್ ನಿಮ್ಮದೊಂದು ಇದಿರುತ್ತೆ, ಹೌಸ್ ಇರುತ್ತೆ, ವಿಲ್ಲಾಗಳಿರುತ್ತೆ, ಅದಕ್ಕೆ ನೀವೇನು ಮಾಡ್ತೀರಾ, ಅಥವಾ ಒಂದು ಆಫೀಸ್ ಥರ ಮಾಡಿ ಒಂದು three three four B H K ಮನೆಗಳಿರುತ್ತೆ, flats ಇರುತ್ತೆ, ಅದಕ್ಕೆಲ್ಲ ನೀವು ಕಂಪ್ಲೀಟಾಗಿ ಇನ್ಕ್ಲೂಡಿಂಗ್ ಲಿಫ್ಟ್ನು ಯೂಸ್ ಮಾಡ್ಕೋಬೇಕು ಅಂದರೆ ಈ ಪ್ರಾಡಕ್ಟ್ನ ನೀವು ಯೂಸ್ ಮಾಡ್ಕೋಬೋದು ಸರ್. ನಂದು ಕಂಪ್ಲೀಟ್ ಟೀಮ್ ಕೂಡ ಇದೆ, ನಾನು ಅವ್ರ ಟೀಮನ್ನ ಕೂಡ ನಿಮ್ಮ ಜೊತೆ ಮಾತಾಡಿಸ್ಕೊಡ್ತೀನಿ. ಹೇಗೆ ಪಿ ಸಿ ಬಿನ ಟೆಸ್ಟ್ ಮಾಡ್ತಾರೆ, ಹೇಗೆ ಪಿ ಸಿ ಬಿನ ಅಸೆಂಬ್ಲಿ ಮಾಡ್ತಾರೆ, ಹೇಗೆ ನಿಮಗೆ ವರ್ಕ್ ಆಗುತ್ತೆ, ಈಗ ಲಿಥಿಯಂ ಬ್ಯಾಟ್ರಿಗಳು ಅಂದರೆ ಏನು, ಅದರಲ್ಲಿ ಹೇಗೆ ವರ್ಕ್ ಆಗುತ್ತೆ, ಅದನ್ನ ನಿಮಗೆ ಕೂಡ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಸರ್, ಬನ್ನಿ ಸರ್, ನಿಮಗೆ ತೋರಿಸ್ತೀನಿ. ಇದು ನೋಡಿ, ಇದು ನಮ್ಮದು ಪಿ ಸಿ ಬಿ ಬರುತ್ತೆ ಸರ್. ಸೊ ಇದು ಏನು ಯೂಸ್ ಮಾಡ್ತೀವಿ, ಇದರಲ್ಲಿ ನಾವು ಏನು ಮ್ಯಾನುಫ್ಯಾಕ್ಚರ್ ಮಾಡ್ತೀವಲ್ಲ ಅದರಲ್ಲಿ ಮೇನ್ ಯೂನಿಟ್ ಇದು ಪರ್ಫಾರ್ಮೆನ್ಸ್ ಮಾಡುತ್ತೆ, ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ ಅಂತ ಹೇಳ್ತೀವಿ. ಸೊ ಇದನ್ನು ನಾವೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನಮ್ಗೆ ಇದರಲ್ಲಿ ಏನೇ ಆದ್ರೂ ನಮಗೆ ಎ ಟು ಝೆಡ್ ಗೊತ್ತಿರುತ್ತೆ. ಅದಕ್ಕೋಸ್ಕರನೇ ನಾವು ನಿಮ್ಗೆ ಏನು ಮಾಡ್ತೀವಿ, ಅಶ್ಯೂರೆನ್ಸ್ ಕೊಡ್ತಾ ಇರೋದು, ಲೈಫ್ ಟೈಮ್ ಸರ್ವಿಸ್ ಫ್ರೀ ಅನ್ನೋ ಉದ್ದೇಶಕ್ಕೆ ಅಶ್ಯೂರೆನ್ಸ್ ಕೊಡ್ತಾ ಇದ್ದೀವಿ ಸರ್. ಇದು ನೋಡಿ, ನಮ್ಮದು ಪಿ ಸಿ ಬಿ ಟೆಸ್ಟಿಂಗ್ ಏರಿಯಲ್ಲಿ ನಡೀತಾ ಇರುತ್ತೆ. ಕಂಪ್ಲೀಟ್ ಪಿ ಸಿ ಬಿನ ನಾವಿಲ್ಲಿ ಟೆಸ್ಟ್ ಮಾಡಿ ಅದಾದಮೇಲೆ ನಿಮಗೆ ನೆಕ್ಸ್ಟ್ ಪ್ರೊಸೆಸ್ಗೆ ನಾವು ಕಳಿಸ್ಕೊಡ್ತೀವಿ ಸರ್. ಇಲ್ಲೇ ಏನಾದ್ರು ನಮಗೆ ಪ್ರಾಬ್ಲಮ್ ಅಂತಪ್ಪ ಅಂದರೆ ನೋಡಿ, we have rejection material also. ಇದು ನೋಡಿ ನಮ್ಮದು ಪ್ರಾಬ್ಲಮ್ ಬಂದಿರೋ ಪಿ ಸಿ ಬಿ, ಇದನ್ನು ನಾವು ಕಂಪ್ಲೀಟ್ ಮತ್ತೆ ಇದರಲ್ಲಿ ಏನಾಗಿದೆ ಅಂತ ನಮ್ಮ ಆರ್ ಎನ್ ಡಿ ಟೀಮ್ಗೆ ಕಳಿಸ್ಬಿಟ್ಟು ನಾವು ಇದನ್ನ ಚೆಕ್ ಮಾಡಿನೇ ಆಮೇಲೆ ಮುಂದಿನ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತೀವಿ ಸರ್. ಸರ್ ಇವಾಗ ನೀವು ನಮ್ಮ ಪಿ ಸಿ ಬಿ ನೋಡಿದ್ರಿ ಅಲ್ವಾ, ಅದು ಹೇಗೆ ಅಸೆಂಬ್ಲಿ ಆಗುತ್ತೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಸರ್. ಇದು ನೋಡಿ ನಮ್ಮದು ಪಿ ಸಿ ಬಿ ಇದೆಯಲ್ಲ, ನೀವೆಲ್ಲ ಏನು ನೋಡಿದ್ರೆ ಆ ಪಿ ಸಿ ಬಿನ ನಾವಿಲ್ಲಿ ಅಸೆಂಬ್ಲಿ ಮಾಡ್ತೀವಿ. ಇದು ನಿಮಗೆ ಮೈನ್ ಪಾರ್ಟ್ ಸರ್. ನಾನು ಇಷ್ಟೊತ್ತು ತನಕ ನಿಮಗೆ ಲಿಥಿಯಂ ಫೆರೋಫಾಸ್ಟ್ ಲಿಥಿಯಂ ಫೆರೋಫಾಸ್ಟ್ ಅಂತ ಹೇಳ್ಕೊಂಡೇ ಬಂದೆ. ಅದೇ ಬ್ಯಾಟ್ರಿ ನಾವಿಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ. ಇದು ಲಿಥಿಯಂ ಫೆರೋಫಾಸ್ಟ್ ಬ್ಯಾಟ್ರೀಸ್ ಬರುತ್ತೆ ನಿಮಗೆ. ಸೊ ಇದು ನಿಮಗೆ ಟ್ರಾನ್ಸ್ಫಾರ್ಮರ್ ಬರುತ್ತೆ. ಇದು ಕಂಪ್ಲೀಟ್ ಯೂನಿಟ್ ಬಂದು ಇದು ನಿಮಗೆ ಈ ಥರ ಅಸೆಂಬ್ಲಿ ಆಗುತ್ತೆ ಸರ್. ಸರ್ ಇಲ್ಲಿ ತನಕ ನಿಮಗೆ ನಾನು ನಮ್ಮ ಫ್ಯಾಕ್ಟ್ರಿನ ತೋರಿಸ್ಕೊಟ್ಟೆ, ಅಸೆಂಬ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟೆ, ಅಥವಾ ಅದರ ಪಾರ್ಟೇಷನ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಟ್ಟೆ. ಸೊ ನಾವೀಗ ನಾನು ನಿಮಗೆ ಬನ್ನಿ ತೋರಿಸ್ತಾ ಇದ್ದೀನಿ, ಇದು ಫಿನಿಶ್ಡ್ ಗೂಡ್ಸ್, ಇದು ರೆಡಿ ಫಾರ್ ಡಿಸ್ಪ್ಯಾಚ್ ಸರ್. ಈಗ ಸಮ್ಮರ್ ಹೇಗಿದೆ ಅಂತ ನಿಮಗೆ ಗೊತ್ತು, ಸಮ್ಮರ್ದು ಇದು ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದಕ್ಕಿಂತ ನಾವು ಎಲ್ಲ ಪ್ರಾಡಕ್ಟ್ನು ರೆಡಿ ಮಾಡಿಟ್ಟಿದ್ದೀವಿ, ಯಾವುದೇ ರೀತಿ ವೇಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಏನಿದ್ರು ಇಮಿಡಿಯೇಟ್ ಡಿಸ್ಪ್ಯಾಚ್. ಇದು ನಮ್ಮ ಫ್ಯಾಕ್ಟ್ರಿಯಿಂದ ನಿಮಗೆ ಎಲ್ಲ ಸ್ಟೋರ್ಗಳಲ್ಲೂ ಇದು ಈಗ ಅವೈಲಬಿಲಿಟಿ ಇದೆ. ನೀವು ಜಸ್ಟ್ ಒಂದು ಕಾಲ್ ಮಾಡಿ ನಮಗೆ ಇನ್ಫಾರ್ಮೇಷನ್ ಕೊಡಿ, ಈ ಥರ ಯೂನಿಟ್ ಬೇಕು ಅಂತ, ಇಮಿಡಿಯೇಟ್ ನಿಮ್ಮ ಮನೆಗೆ ಡೆಲಿವರಿ ಮಾಡ್ಕೊಡ್ತೀವಿ ಸರ್. ಎಲ್ಲ ರೀತಿಯ ಸ್ಟಾಕ್ಗಳನ್ನು ನಾವು ಇಲ್ಲಿ ರೆಡಿ ಮಾಡಿಟ್ಟಿದ್ದೀವಿ. ಹ್ಯೂಜ್ ಸ್ಟಾಕ್ ನಮ್ಮ ಹತ್ರ ಅವೈಲೇಬಲ್ ರೆಡಿ ಇದೆ ಸರ್, ರೆಡಿ ಫಾರ್ ಡಿಸ್ಪ್ಯಾಚ್. ಈಗ ನೀವು ಯಾವುದೇ ಏರಿಯಾ ತಗೊಳ್ಳಿ, ನೀವು ಉಡುಪಿಯಿಂದ ಫೋನ್ ಮಾಡ್ತೀರಾ, ಶಿವಮೊಗ್ಗದಿಂದ ಫೋನ್ ಮಾಡ್ತೀರಾ, ಮೈಸೂರಿಂದ ಫೋನ್ ಮಾಡ್ತೀರಾ, ಮಂಗಳೂರಿಂದ ಫೋನ್ ಮಾಡ್ತೀರಾ, ಎಲ್ಲಿಂದಾರು ಫೋನ್ ಮಾಡಿ ಸರ್. ನೋಡಿ ನಮ್ಮ ಹತ್ರ ಯೂನಿಟ್ ರೆಡಿ ಇದೆ.
ಸೊ ಇದನ್ನ ನಾವು ಡೈರೆಕ್ಟ್ ಡಿಸ್ಪ್ಯಾಚ್ ಮಾಡ್ಕೊಡ್ತೀವಿ ಸರ್ ನಿಮಗೆ. ನಮ್ಮ ಫ್ಯಾಕ್ಟ್ರಿಯಿಂದ ನಿಮಗೆ ಡೈರೆಕ್ಟ್ ಡಿಸ್ಪ್ಯಾಚ್ ನಿಮ್ಮ ಮನೆಗೆ ತಲುಪುತ್ತೆ ಮೆಟೀರಿಯಲ್. ಸರ್, ಕಾಂಟ್ಯಾಕ್ಟ್ ಮಾಡೋಕ್ಕೆ ನಮ್ಮ ನಂಬರ್ ಕೊಟ್ಟಿರ್ತೀವಿ. ಇನ್ ಕೇಸ್ ನಮ್ಮದು ವೆಬ್ಸೈಟ್ ಇದೆ, ನೀವು ಎಲ್ಲಿ ಕೂಡ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಪರ್ಸ್ನಲ್ ನಂಬರ್ ನಾನು ಕೊಡ್ತೀನಿ sir. As a Karnataka regional manager ಇದೀನಲ್ಲ, ನನ್ನ ಪರ್ಸ್ನಲ್ ನಂಬರ್ ನಾನು ನಿಮ್ಗೆ ಕೊಡ್ತೀನಿ. ಸೊ ಏನೇ ಇದ್ರೂ ಕಾಂಟ್ಯಾಕ್ಟ್ ಮಾಡಿ ಸರ್. ನೀವು ಸರ್ವಿಸ್ ಇಶ್ಯೂ ಆಗಿರ್ಬೋದು, ಪ್ರತಿಯೊಂದಕ್ಕೂ ನನ್ನ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ರೀತಿ ಹೆಲ್ಪ್ ಬೇಕಾದಲ್ಲಿ ಟರ್ನ್ ಆನ್ ಎನರ್ಜಿ ನಿಮಗೆ ಯಾವುದೇ ರೀತಿ ಸಪೋರ್ಟ್ ಬೇಕಾದ್ರೂ ಕೊಡುತ್ತೆ ಸರ್. ಸರ್, ನಾವು ರೀಟೇಲ್ ಶಾಪ್ಗೂ ಕೂಡ ಸಪ್ಲೈ ಮಾಡ್ತೀವಿ. ಐದು ಪೀಸ್ ಇರಲಿ, ಈವನ್ ನೀವು ಒಂದು ಪೀಸ್ ಆರ್ಡರ್ ಮಾಡಿ ಸರ್, ಒಂದು ಪೀಸ್ಗೆ ಕೂಡ ನಾವು ಸಪ್ಲೈ ಮಾಡ್ಕೊಡ್ತೀವಿ ನಿಮಗೆ. ನೀವು ಬಲ್ಕಾಗೆ ತಗೋಬೇಕು ಅಂತ ನಾವೇನು ಹೇಳಲ್ಲ. ನೀವು ಒಂದು ಪೀಸ್ ಬೇಕು ಅಂತೇಳಿ ಒಂದು ಪೀಸ್ನ ನೋಡಿ ಸರ್, ನಿಮಗೆ ಇಮಿಡಿಯೇಟ್ ಹ್ಯಾಂಡಿ ಮಾಡಲು ಇದು ನಿಮಗೆ ಎತ್ಕೊಳ್ಳಿ ಸರ್, ಕ್ಯಾರಿ ಮಾಡ್ಕೊಂಡು ಹೊರಟೋಗಿ ಸರ್, ಎಲ್ಲಿಗೆ ಬೇಕೋ ನೀವು ತೊಗೊಂಡೋಗಿ. ಈ ಥರ ಮಾಡಲು ಬರುತ್ತೆ ಸರ್ ನಿಮಗೆ. ಸರ್ ನೋಡಿ, ಆವಾಗಲೇ ನೀವು ಕೃಷಿ ಬಗ್ಗೆ ಕೇಳಿದ್ರಿ ನಮ್ಮ ಹತ್ರ, ಕೃಷಿ ಪಂಪ್ಸೆಟ್ಗೆ ಯೂಸ್ ಆಗುತ್ತಾ ಅಂತ. ಸೊ ನಾನು ನಿಮಗೆ ಲೈವ್ ಡೆಮೋ ತೋರಿಸ್ತೀನಿ ನೋಡಿ ಸರ್. ಇದು ಬಂದು ನಿಮಗೆ ಒಂದು ಕಿಲೋವಾಟ್ ಕೆಪಾಸಿಟಿ ಬರುತ್ತೆ. ಇದು ನೋಡಿ ಸರ್, ನಿಮಗೆ point five H P motor, point five H P ಮೋಟ್ರನ್ನ ನಾನು ವಿತೌಟ್ ನಾಯ್ಸ್ ಹೇಗೆ ರನ್ ಮಾಡ್ತೀನಿ ನೋಡಿ ಸರ್. ಜಸ್ಟ್ ನೀವು ಒಂದು ಬಟನ್ ಆನ್ ಮಾಡಿ ಸರ್, ನೀರು ಬಂತು ನೋಡಿ, ಎಷ್ಟು ಫೋರ್ಸಲ್ಲಿ ನೀರು ಬರ್ತಾ ಇದೆ ನಿಮಗೆ. ಪಾಯಿಂಟ್ ಫೈವ್ ಎಚ್ ಪಿಯಲ್ಲಿ ಇಷ್ಟು ಫೋರ್ಸಲ್ಲಿ ನೀರು ಕರೆಂಟಲ್ಲೂ ಬರಲ್ಲ ಸರ್. ಮನೆಗೂ ಯೂಸ್ ಮಾಡ್ಬೋದು ಸರ್. ಇನ್ ಕೇಸ್ ನೀವು ಸಂಪ್ ಇರುತ್ತೆ, ಸಂಪಿಂದ ನೀವು ವಾಟ್ರಿಗೆ ಟ್ಯಾಂಕಿಗೆ ಪಂಪ್ ಮಾಡಬೇಕು. ಸೊ ನಿಮ್ಮ ಸಂಪ್ಗಳಲ್ಲಿ ಇರೋದು ಸೇಮ್ ತ ಮೋಟ್ರದ್ದೇ ಇದೇ ಥರ ಮೋಟ್ರುಗಳಿರುತ್ತೆ. ಸೊ ಇದನ್ನು ನೀವು ಯೂಸ್ ಮಾಡಿಕೊಂಡು ಟ್ಯಾಂಕಿಗೆ ನೀವು ನೀರನ್ನ ಫುಲ್ ಮಾಡ್ಕೋಬೋದು ಸರ್ ವಿತ್ ಯೂನಿಟ್. ಸರ್ ನೋಡಿ, ನಿಮಗೆ ಇದು ಬಂದು ಪಾಯಿಂಟ್ ಫೈವ್ ಎಚ್ ಪಿ, ಇದು ಒನ್ ಕಿಲೋ ವ್ಯಾಟ್ದು. ಸೊ ಆ್ಯಸ್ ವೆಲ್ ನಿಮಗೆ five H P motor use ಮಾಡಬೇಕು ಅಂದರೆ ನಮ್ಮ ಹತ್ರ ಅದಕ್ಕೂ ಕೂಡ ಆಪ್ಷನ್ ಇದೆ sir. You can use five H P motor, six H P motor, ten H P motor. ಅದಕ್ಕೂ ಕೂಡ ನಮ್ಮ ಹತ್ರ ಟೆನ್ ಕಿಲೋ ವ್ಯಾಟ್ವರೆಗೂ ಕಂಪ್ಲೀಟಾಗಿ ಅವೈಲೇಬಲ್ ಸಿಗುತ್ತೆ. ನೀವು ಅದಕ್ಕೆ ಕೂಡ ಯೂಸ್ ಮಾಡ್ಕೋಬೋದು ಸರ್. ಸರ್ ಅದೇ ನಾನು ನಿಮಗೆ ಇಷ್ಟೋ ತನಕ ನನ್ನ ಪ್ರಾಡಕ್ಟ್ ಬಗ್ಗೆ ತೋರಿಸಿದೆ. ನನ್ನ ಪ್ರಾಡಕ್ಟಲ್ಲಿ ಮೇನ್ ಬೇಕಾಗಿರೋದೇನು battery. Battery is the heart of the product ಅಲ್ವಾ. ಸೊ ಇಲ್ಲಿ ನೋಡಿ ಸರ್, ನಿಮಗೆ ಎಲ್ಲ ಟೈಪ್ದು ಬ್ಯಾಟ್ರಿಗಳು ಇಲ್ಲಿ ನಿಮಗೆ ಅವೈಲಬಿಲಿಟಿ ಇದೆ. ನಮ್ಮಲ್ಲಿ ನೋಡಿ, ಚಿಕ್ಕ ಬ್ಯಾಟ್ರಿಯಿಂದ ಹಿಡಿದು ನಿಮಗೆ ದೊಡ್ಡ ಬ್ಯಾಟ್ರಿವರೆಗೂ ಯಾವ ಟೈಪ್ ಆಫ್ ಬ್ಯಾಟ್ರಿ ಬೇಕಾದ್ರೂ ನಾವು ನಿಮಗೆ ಮಾಡಿಕೊಡ್ತೇವೆ. ಪ್ಲಸ್ ನಿಮಗೆ ನಮ್ಮದು ಬರೀ ಓನ್ಲಿ ಬ್ಯಾಟ್ರಿ ಸೇಲ್ಸ್ ಬೇಕು ಅಂದರೆ ಬ್ಯಾಟ್ರಿ ಸೇಲ್ಸ್ ಕೂಡ ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ನೋಡಿ, ಇದು ಬಂದು ನಿಮಗೆ ಇ ವಿ ಬ್ಯಾಟ್ರಿ ಅಂತ ಹೇಳ್ತಾರೆ ಸರ್. ಈಗ ಇ ವಿ ವೆಹಿಕಲಲ್ಲಿ ಬ್ಯಾಟ್ರಿ ಯೂಸ್ ಮಾಡ್ತಾ ಇದ್ದೀರಾ, ಅದನ್ನು ಕೂಡ ನಾವು ಸ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಲೈಕ್ ನಿಮಗೆ ಡ್ರೋನ್ ಇರುತ್ತೆ, ಡ್ರೋನಲ್ಲಿ ಕೂಡ ಬ್ಯಾಟ್ರಿನ ಯೂಸ್ ಮಾಡ್ತಾರೆ. ಆ ಡ್ರೋನ್ ಬ್ಯಾಟ್ರಿ ಕೂಡ ನಾವು ನಿಮಗೆ ಪ್ರೊವೈಡ್ ಮಾಡ್ಕೊಡ್ತೀವಿ. ಎಲ್ಲ ಥರದ ಬ್ಯಾಟ್ರಿಗೂ ನಾವು ಸಪೋರ್ಟ್ ಮಾಡಿಕೊಡ್ತೀವಿ ವಿತ್ ಸರ್ವಿಸ್. ಇದು ಒಂಥರ ನಿಮಗೆ ಹಾರ್ಟ್ ಆಫ್ the machine ಇದ್ದಂಗೆ. ಸೊ ಇದನ್ನು ಟ್ರಾನ್ಸ್ಫಾರ್ಮರ್ಸು ಅಷ್ಟೇ, ನಿಮಗೆ ಎಲ್ಲ ವೆರೈಟಿ ಟ್ರಾನ್ಸ್ಫಾರ್ಮರ್ಸು ನಮ್ಮ ಹತ್ರ ಇದೆ. ಇದು ನೋಡಿ, ನಿಮಗೆ ವಿತ್ ಹ್ಯಾಂಡಿ ಮಾಡಲು ಕೂಡ ಬರುತ್ತೆ ಸರ್. ನಮ್ಮ ಹತ್ರ ಎಲ್ಲ ಥರದ ಟ್ರಾನ್ಸ್ಫಾರ್ಮರ್ಗಳು ನಮ್ಮ ಹತ್ರ ಅವೈಲಬಿಲಿಟಿ ಇದೆ. ಇದು ನಮ್ಮ ಇದರಲ್ಲಿ ಮಿಷಿನಲ್ಲಿ ಯೂಸ್ ಮಾಡುವಂಥದ್ದು ಸರ್. ಈಗ ಯು ಪಿ ಎಸ್ ಅಲ್ಲಿ ಟ್ರಾನ್ಸ್ಫಾರ್ಮರ್ ಯೂಸ್ ಮಾಡ್ತೀವಿ. With with good quality transformers ಇದೆಲ್ಲ. ಇದೇನಾಗುತ್ತಪ್ಪ ಅಂದರೆ ನಿಮಗೆ ಯಾವುದೇ ರೀತಿಯ ಎಕ್ಸೆಸ್ ಕರೆಂಟ್ ಬರೋದಾಗಲಿ ಅಥವಾ ಓವರ್ ಇದಾಗೋದಾಗಲಿ ಇದನ್ನೆಲ್ಲ ನಿಮಗೆ ಕಟ್ ಆಫ್ ಮಾಡುತ್ತೆ. ಸೊ ಇದು ನಿಮ್ಮ ಮಿಷಿನ್ಗೆ ಕಂಪ್ಲೀಟ್ಲಿ ಸೇಫ್ ಇರುತ್ತೆ ಸರ್. ಸರ್ ಇನ್ನೊಂದು ಹೇಳಕ್ಕೆ ಬರ್ತೀನಿ ಇಷ್ಟಪಡ್ತೀನಿ, ಟರ್ನ್ ಆನ್ ಅಂದ್ರೇ ಫ್ಯೂಚರ್. ನಿಮಗೆ ಏನೇ ಬೇಕಾದರೂ ಫ್ಯೂಚರಲ್ಲಿ ನಮ್ಮ ಕಡೆಯಿಂದ ನಮಗೆ ಇನ್ವೆನ್ಷನ್ ಆಗಿರ್ಬೋದು, ಕಸ್ಟಮೈಸ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಏನೇ ಬೇಕಾದ್ರೂ ನಮ್ಮ ಕಡೆಯಿಂದ ನಿಮಗೆ ಇನ್ವೆನ್ಷನ್ ಮಾಡಿ ಕೊಡ್ತೇವೆ ಸರ್. ಟರ್ನ್ ಆನ್ ಅಂದ್ರೇ future with service and support. Sir ಇವರು ಬಂದು ನಮ್ಮ ನೋಡಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಾರೆ ವನರಾಜ್ ಸರ್ ಅಂತ. ಸೊ ಇವರು ಬಂದು ನಮ್ಮ ಕಂಪ್ನಿ ಸಿ ಟಿ ಒ ಆಗಿ ಕೂಡ ವರ್ಕ್ ಮಾಡ್ತಾ ಇರ್ತಾರೆ, ಟೆಕ್ನಿಕಲ್ ಚೀಫ್ ಟೆಕ್ನಿಕಲ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಇವರು ಬಂದು ರಾಜ್ ಕಿರಣ್ ಸರ್ ಅಂತ, ಇವರು ಬಂದು all over Karnataka marketing head ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ನಮಸ್ಕಾರ ಕರ್ನಾಟಕದವರೇ. ಈಗ ಏನು ಅಂದರೆ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರೇನೆಂದರೆ ಅವ್ರ ಹತ್ರ ನಾವು ಮಾತಾಡಿದ್ವಿ. ಈಗ ಕರ್ನಾಟಕದಲ್ಲಿ ನೀವು ತುಂಬ ಇನ್ವರ್ಟರ್ದು ಈ ಸರ್ವಿಸ್ ಇಶ್ಯೂನ ಫೇಸ್ ಮಾಡ್ತಾಯಿದ್ದೀರಾ, I know. So ಅದಕ್ಕೋಸ್ಕರ ನಾವೇನು ಮಾಡ್ತಾಯಿದ್ದೀವಿ ನಮ್ಮ ಕಡೆಯಿಂದ ಈಗ ಟರ್ನ್ ಆನ್ ಅಂದರೆ ಏನು ಅಂದರೆ ಸರ್ವಿಸ್ದೇ ಅವ್ರದ್ದು ಮೇಯ್ನ್ ಮೋಟೋ ಆಗಿರೋದ್ರಿಂದ ಟರ್ನಾನ್ ಕಡೆಯಿಂದ ನಿಮ್ಮ ಹತ್ರ ಯಾವುದೇ ಯು ಪಿ ಎಸ್ ಇದ್ದರೂ ನಾವು ಅದಕ್ಕೆ ಸರ್ವಿಸ್ ಕೊಡೋಕ್ಕೆ ರೆಡಿ ಇದ್ದೀವಿ. ನೀವು ಏನೇ ಇಶ್ಯೂಸ್ ಇದ್ದಿದ್ರು ನೀವು ನನ್ನ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಕಾಲ್ ಮಾಡಲಿಕ್ಕೆ ತೊಂದರೆ ಇಲ್ಲ ಸರ್. ಸರ್ವಿಸ್ಗೆ ಚಾರ್ಜಸ್ ಇರುತ್ತೆ ಸರ್, ಇರಲ್ಲ ಅಂತೇನಿಲ್ಲ. ಬೆಟರ್ ದೆನ್ ಮಾರ್ಕೆಟಲ್ಲಿ ಏನು ನಡೀತಾ ಇದೆ ಅದಕ್ಕಿಂತ ನಾವು ಬೆಟರ್ ಸರ್ವಿಸ್ ಚಾರ್ಜಸ್ನ ನಾವು ಅಪ್ಲಿಕೇಬಲ್ ಮಾಡಿ ಕೊಡ್ತೀವಿ ಸರ್ ನಿಮಗೆ.